ಪುರಸಭೆ ಕಾರ್ಯಾಲಯ ಸಭಾಂಗಣದಲ್ಲಿ ಬಹಿರಂಗ ಹರಾಜು ಪ್ರಕಟಣೆ ಸಭೆಯ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಸಕ್ರಿಯ ಜನರ ಪರ ಕೆಲಸಗಳು ಅಭಿವೃದ್ಧಿಯ ಅಧ್ಯಕ್ಷರು ಬಿಆರ್ ಭಾಸ್ಕರ್ ಹಾಗೂ ಉಪಾಧ್ಯಕ್ಷರು ಕೆಎಸ್ ಸುನೀತಾ ಮೇಡಂ, ಗೌರವಾನ್ವಿತ ಎಲ್ಲಾ ಸದಸ್ಯರು ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳು ವಿ ನಾಗರಾಜ್ರವರು, ಪುರಸಭೆ ಅಧಿಕಾರಿಗಳು ಶಂಕರ್ ರವರು, ಸಿಬ್ಬಂದಿ ವರ್ಗದ ಹಾಗೂ ಕಚೇರಿಯ ಎಲ್ಲಾ ವರ್ಗದವರು, ಪಟ್ಟಣದ ಜನಸಾಮಾನ್ಯರ ಶ್ರೀನಿವಾಸಪುರ ಪುರಸಭೆ ವ್ಯಾಪ್ತಿಯ ಇಪ್ಪತ್ತು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಒಂದು ವರ್ಷದ ಅವಧಿಗೆ ದಿನವಹಿ ಮಾರುಕಟ್ಟೆ, ವಾರದ ಸಂತೆ, ಕಸಾಯಿಖಾನೆ ಹಾಗೂ ಬಸ್ ನಿಲ್ದಾಣದ ಸುಂಕ ವಸೂಲಿ, ಮುಸಾಫಿರ್ ಖಾನ್ ವಾಣಿಜ್ಯ ಸಂಕೀರ್ಣದ ನೆಲಮಹಡಿಯ ವಾಹನ ನಿಲುಗಡೆಯ ಶುಲ್ಕ ವಸೂಲಿ ಮಾಡಲು ದಿನಾಂಕ ಇಪ್ಪತ್ತರಂದು ಈ ದಿನ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪುರಸಭೆ ಸಭಾಂಗಣ ಕಾರ್ಯಾಲಯದಲ್ಲಿ ಬಹಿರಂಗ ಹರಾಜು ಮೂಲಕ ನೀಡಲು ಈ ಕೆಳಕಂಡಂತೆ ಶುಲ್ಕ ವಸೂಲಾತಿ ಮಾಡಲು ಹರಾಜು ಮಾಡಲಾಗಿರುತ್ತದೆ. ದಿನವಹಿ ಮಾರುಕಟ್ಟೆ ಎನ್ ವೆಂಕಟೇಶ್ ಹತ್ತು ಲಕ್ಷ ಅರವತ್ತೈದು ಸಾವಿರ ಹಾಗೂ ವಾರದ ಸಂತೆ ಬಾಬು ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರ ಹಾಗೂ ಕಸಾಯಿಖಾನೆ ಕೆ ಮುರಳಿ ಹನ್ನೆರಡು ಸಾವಿರ, ಬಸ್ ಸ್ಟ್ಯಾಂಡ್ ಶುಲ್ಕ ಸತ್ಯನಾರಾಯಣ ಮೂರು ಲಕ್ಷ ಒಂದು ಸಾವಿರ ಐದು, ಮುಸಾಫಿರ್ ಖಾನ್ ವಾಣಿಜ್ಯ ಸಂಕೀರ್ಣದ ನೆಲಮಹಡಿ ವಾಹನ ಶುಲ್ಕ ಕೆಎಂ ಮುರಳಿ ಒಂದು ಲಕ್ಷ ಅರವತ್ತೈದು ಸಾವಿರ. ಪುರಸಭೆಯ ಕಾರ್ಯಾಲಯ ಬಹಿರಂಗ ಹರಾಜು ಒಟ್ಟು ಮೊತ್ತ ಇಪ್ಪತ್ತು ಲಕ್ಷ ನಲವತ್ತು ಸಾವಿರ ಎಂಬುದಾಗಿ ಸಂಬಂಧಪಟ್ಟ ಪುರಸಭಾ ಮುಖ್ಯ ಅಧಿಕಾರಿಗಳು ವಿ ನಾಗರಾಜ್ ಹಾಗೂ ಸಿಬ್ಬಂದಿ ವರ್ಗ ಶಂಕರ್ ಅವರು ಮಾಹಿತಿಯನ್ನು ವ್ಯಕ್ತಪಡಿಸಿದ್ರು. ಈ ದಿನ ಪುರಸಭೆಯ ಹರಾಜು ಪ್ರಕರಣದಲ್ಲಿ ಪಟ್ಟಣದ ಎಲ್ಲಾ ಸಂಬಂಧಪಟ್ಟ ಜನಸಾಮಾನ್ಯರು ಭಾಗವಹಿಸಿ ಹರಾಜು ಪ್ರಕ್ರಿಯೆ ಸಮಯದಲ್ಲಿ ಉತ್ತಮ ರೀತಿಯಲ್ಲಿ ಸಲಹೆ ಸಂದೇಶಗಳನ್ನು ತಿಳಿಸುತ್ತಾ ಬಹಿರಂಗ ಹರಾಜು ಸಭೆ ಯಶಸ್ಸುಗೊಳಿಸಿದ್ರು.
ಇನ್ನೊಂದು ಸಾವಿರ, ಇನ್ನೊಂದು ಸಾವಿರ.
ಒಂದು ಲಕ್ಷ ಏಳು ಸಾವಿರ ಶ್ರೀನಿವಾಸ್, ಒಂದು ಲಕ್ಷ ಎಂಟು ಮುರಳಿ, ಒಂದು ಲಕ್ಷ ಎಂಟು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ ಶ್ರೀನಿವಾಸ್, ಒಂದು ಹನ್ನೊಂದು.
ನಲವತ್ತೈದು ಸಾವಿರ ಬಾಬು, ಹತ್ತು ಲಕ್ಷ ನಲವತ್ತೈದು ಸಾವಿರ ಬಾಬು ಒಂದನೇ ಸಾರಿ. ಹತ್ತು ಲಕ್ಷ ನಲವತ್ತೈದು ಸಾವಿರ, ಹತ್ತು ಲಕ್ಷ ನಲವತ್ತಾರು ಸಾವಿರ, ಹತ್ತು ಲಕ್ಷ ನಲವತ್ತಾರು ಸಾವಿರ ವೆಂಕಟೇಶ್, ಹತ್ತು ಲಕ್ಷ ನಲವತ್ತಾರು ಸಾವಿರ ವೆಂಕಟೇಶ್, ಹತ್ತು ಲಕ್ಷ ನಲವತ್ತಾರು ಸಾವಿರ ವೆಂಕಟೇಶ್, ಹತ್ತು ಲಕ್ಷ ನಲವತ್ತಾರು ಸಾವಿರ, ಹತ್ತು ಲಕ್ಷ ನಲವತ್ತೇಳು ಸಾವಿರ ಮುರಳಿ, ಹತ್ತು ಲಕ್ಷ ನಲವತ್ತೇಳು ಸಾವಿರ ಮುರಳಿ ಒಂದನೇ ಸಾರಿ, ಹತ್ತು ಲಕ್ಷ ನಲವತ್ತೇಳು ಸಾವಿರ ಎರಡನೇ ಸಾರಿ, ಹತ್ತು ಲಕ್ಷ ನಲವತ್ತೇಳು, ಹತ್ತು ಲಕ್ಷ ನಲವತ್ತೆಂಟು ಸಾವಿರ ವೆಂಕಟೇಶ್, ಹತ್ತು ಲಕ್ಷ ನಲವತ್ತೆಂಟು ಸಾವಿರ. ಹತ್ತು ಲಕ್ಷ ಐವತ್ತು ಸಾವಿರ. ಹತ್ತು ಲಕ್ಷ ಐವತ್ತು ಸಾವಿರ ಬಾಬು. ಹತ್ತು ಲಕ್ಷ ಐವತ್ತು ಸಾವಿರ ಬಾಬು. ಹತ್ತು ಲಕ್ಷ ಐವತ್ತು ಸಾವಿರ ಬಾಬು. ಹತ್ತು ಲಕ್ಷ ಐವತ್ತೊಂದು ವೆಂಕಟೇಶ್. ಹತ್ತು ಲಕ್ಷ ಐವತ್ತೊಂದು ವೆಂಕಟೇಶ್. ಹತ್ತು ಲಕ್ಷ ಐವತ್ತೊಂದು. ಹತ್ತು ಲಕ್ಷ ಐವತ್ತೆರಡು. ಹತ್ತು ಲಕ್ಷ ಐವತ್ತೆರಡು. ಒಂದು ಲಕ್ಷ ತೊಂಬತ್ತು ಸಾವಿರ ಸತ್ಯನಾರಾಯಣ ಒಂದೇ ಸಾರಿ.
ಏ ಬಾಲಾಜಿ.
ಒಂದು ಲಕ್ಷ ತೊಂಬತ್ತೊಂದು ಬಾಲಾಜಿ. ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಬಾಲಾಜಿ. ಒಂದು ಲಕ್ಷ ತೊಂಬತ್ತು ಎರಡು. ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಸತ್ಯನಾರಾಯಣ. ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಸತ್ಯನಾರಾಯಣ. ಒಂದು ಲಕ್ಷ ತೊಂಬತ್ತೆರಡು ಸಾವಿರ. ಒಂದು ಲಕ್ಷ ತೊಂಬತ್ಮೂರು. ಒಂದು ಲಕ್ಷ ತೊಂಬತ್ಮೂರು ಬಾಲಾಜಿ. ಒಂದು ಲಕ್ಷ ತೊಂಬತ್ನಾಲ್ಕು ಸತ್ಯನಾರಾಯಣ. ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ಸತ್ಯನಾರಾಯಣ. ಒಂದು ಲಕ್ಷ ತೊಂಬತ್ತೈದು ಬಾಲಾಜಿ. ಒಂದು ಲಕ್ಷ ತೊಂಬತ್ತೈದು ಸಾವಿರ ಬಾಲಾಜಿ. ಒಂದು ತೊಂಬತ್ತಾರು. ಒಂದು ಲಕ್ಷ ತೊಂಬತ್ತಾರು ಸಾವಿರ ಸತ್ಯನಾರಾಯಣ. ಒಂದು ತೊಂಬತ್ತೇಳು. ಎರಡು ಲಕ್ಷ. ಎರಡು ಲಕ್ಷ ಬಾಲಾಜಿ. ಬಾಲಾಜಿ. ಎರಡು ಲಕ್ಷ ಒಂದು ಸಾವಿರ ಸತ್ಯನಾರಾಯಣ. ಎರಡು ಲಕ್ಷ ಒಂದು ಸಾವಿರ ಸತ್ಯನಾರಾಯಣ. ಎರಡು ಲಕ್ಷ ಎರಡು ಸಾವಿರ. ಹತ್ತು ಲಕ್ಷ ಇಪ್ಪತ್ತೊಂದು ಸಾವಿರ ವೆಂಕಟೇಶ್. ಹತ್ತು ಲಕ್ಷ ಇಪ್ಪತ್ತೊಂದು ಸಾವಿರ ವೆಂಕಟೇಶ್. ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಬಾಬು. ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಬಾಬು. ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ. ಹತ್ತು ಲಕ್ಷ ಇಪ್ಪತ್ತ್ಮೂರು ಸಾವಿರ ವೆಂಕಟೇಶ್. ನಾಲ್ಕು. ಹತ್ತು ಇಪ್ಪತ್ನಾಲ್ಕು. ಹತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಬಾಬು. ಹತ್ತು ಇಪ್ಪತ್ತೈದು ವೆಂಕಟೇಶ್. ಹತ್ತು ಇಪ್ಪತ್ತೈದು ವೆಂಕಟೇಶ್. ಹತ್ತು ಇಪ್ಪತ್ತಾರು ಬಾಬು. ಹತ್ತು ಇಪ್ಪತ್ತಾರು ಬಾಬು. ಹತ್ತು ಇಪ್ಪತ್ತೇಳು ವೆಂಕಟೇಶ್. ಹತ್ತು ಇಪ್ಪತ್ತೇಳು. ಹತ್ತು ಇಪ್ಪತ್ತೇಳು. ಹತ್ತು ಲಕ್ಷ ಇಪ್ಪತ್ತೇಳು ಸಾವಿರ. ಹತ್ತು ಮೂವತ್ತು. ಹತ್ತು ಮೂವತ್ತು. ಹತ್ತು ಲಕ್ಷ ಮೂವತ್ತು ಸಾವಿರ ಬಾಬು. ಹತ್ತು ಲಕ್ಷ ಮೂವತ್ತು ಸಾವಿರ ಬಾಬು. ಹತ್ತು ಮೂವತ್ತೊಂದು. ಹತ್ತು ಮೂವತ್ತೊಂದು ವೆಂಕಟೇಶ್.
ಮೂವತ್ತೆರಡು.
ಮೂವತ್ತೆರಡು. ಹತ್ತು ಮೂವತ್ತೆರಡು ಶ್ರೀನಿವಾಸ್. ಶ್ರೀನಿವಾಸ್ ಹತ್ತು ಲಕ್ಷ ಮೂವತ್ತೆರಡು ಸಾವಿರ ಶ್ರೀನಿವಾಸ್. ಹತ್ತು ಲಕ್ಷ ಮೂವತ್ತೆರಡು ಸಾವಿರ. ಹತ್ತು ಮೂವತ್ಮೂರು. ಮೂವತ್ಮೂರು. ಮೂವತ್ತೈದು. ಮೂವತ್ತಾರು. ಎರಡು ನಲವತ್ತು. ಎರಡು ನಲವತ್ತೊಂದು. ಎರಡು ಲಕ್ಷ ನಲವತ್ತೊಂದು ಸಾವಿರ. ಎರಡು ಲಕ್ಷ ನಲವತ್ತೆರಡು. ಎರಡು ಲಕ್ಷ ನಲವತ್ನಾಲ್ಕು. ಎರಡು ಲಕ್ಷ ನಲವತ್ತೈದು ಸತ್ಯನಾರಾಯಣ.
ಎರಡು ಲಕ್ಷ ನಲವತ್ತೈದು ಸಾವಿರ ಸತ್ಯನಾರಾಯಣ. ಎರಡು ಲಕ್ಷ ನಲವತ್ತೈದು ಸಾವಿರ. ಎರಡು ಲಕ್ಷ ನಲವತ್ತೈದು ಸಾವಿರ. ಎರಡು ನಲವತ್ತಾರು. ಎರಡು ನಲವತ್ತೇಳು. ಎರಡು ನಲವತ್ತೇಳು. ನಲವತ್ತೆಂಟು. ನಲವತ್ತೆಂಟು. ನಲವತ್ತೊಂಬತ್ತು. ಎರಡು ಐವತ್ತು.
ಬಾಲಾಜಿ.